ಊಟಕ್ಕೆ ಏನ್ ಬೇಕು?
ಅನ್ನ.
ಅನ್ನ. ಬರೀ ಅನ್ನ ತಿನ್ನೋದು.
ಎಮ್ಮೆ ಹಾಲು.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಬೆಳಗ್ಗೆ ಎಂಟು ಗಂಟೆ ಆಗೈತ್ರಿ ಟೈಮ. ಈ ಜಳಕ ಗಿಳಕ ಮಾಡಿ ಬಂದಿದ್ದೀನಿ. ಬೆಳಗ್ಗೆ ನೀರು ಕುಡಿಯಾಕಾಗಿತ್ತಿಲ್ಲ ರೀ, ನೀರು ಕಾಸು ಇಟ್ಟಿದ್ದೆ, ಹಂಗೆ ಜಳಕ ಮಾಡಿ ಬಂದು ಕುಡಿದ್ರಾಯ್ತಂತ ಹೋಗಿದ್ದೆ ರೀ. ಸ್ವಲ್ಪ ಬಿಸಿ ಜಾಸ್ತಿ ಇದ್ದು ಅಂತೇಳಿ. ಮತ್ತು ಇವತ್ತು ಬುಧವಾರ ಐತಲ್ರಿ, ಕಾಯಿಪಲ್ಲೆ ಬೇರೆ ತರಕ್ಕೆ ಹೋಗಬೇಕು. ಅದಕ್ಕೆ ನಾಷ್ಟಕ್ಕೆ ಮಾಡಿಕೊಟ್ಬಿಟ್ಟು ಮತ್ತೆ ಕಾಯಿಪಲ್ಯಕ್ಕೆ ಹೋಗಬೇಕು, ಲೇಟ್ ಆಗುತ್ತಂತೆ. ಫಸ್ಟಿಗೆ ಜಳಕ ಮಾಡಿ ಬಂದು ನಾಷ್ಟ ಮಾಡ್ರಾಯ್ತಂತೇಳಿ ಜಳಕ ಮಾಡಿ ಬಂದಿದ್ದೀನಿ ರೀ. ಈಗ ಅವಲಕ್ಕಿಗೆ ರೆಡಿ ಮಾಡ್ಕೊತೀನಿ. ಇವತ್ತಂತೂ ಡಬ್ಬಿ ಯಾರೂ ಒಯ್ಯಂಗಿಲ್ಲ ರೀ, ಹಿಂಗಾಗ್ಬಿಟ್ಟು ಅವಲಕ್ಕಿ ಅಷ್ಟೇ ಮಾಡಿಕೊಡ್ತೀನಿ. ಮಧ್ಯಾಹ್ನ ಮೇಲೆ ಮತ್ತೆ ಚಪಾತಿ ಪಲ್ಯ ಮಾಡಕ್ಕೆ ಬರ್ತೈತಿ. ಅದಕ್ಕಂತೇಳಿ ಅವಲಕ್ಕಿ ಮಾಡಿ ಕೊಟ್ಬಿಡ್ತೀನಿ ರೀ. ಸಿಂಪಲ್ ಸಿಂಪಲ್ಲಾಗಿ ಪಟ್ ಅಂತೇಳಿ ಅವಲಕ್ಕಿ ಮಾಡಿ ಕೊಟ್ಬಿಟ್ಟು ಹೋಗಿ ಕಾಯಿಪಲ್ಲೆ ತರಕ್ಕೆ ಬರ್ತೈತ್ರಿ. ಮತ್ತು ಅದು ಇದು ಮಾಡ್ಕೊತ ಕುಂತ್ರೆ ಲೇಟ್ ಆಗುತ್ತಲ್ಲ, ಹಿಂಗಾಗ್ಬಿಟ್ಟು ಮತ್ತು ಕಾಯಿಪಲ್ಯಕ್ಕೆ ಹೋಗೋದು ಲೇಟ್ ಆಗ್ಬಿಡ್ತೈತ್ರಿ, ಬಿಸಿಲು ಆಗ್ಬಿಡ್ತೈತಿ. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗೋಟಿಗೆ ಎಂಟೂವರೆ ಒಂಬತ್ತು ಗಂಟೆಗೆ ಹೋಗ್ಬಿಟ್ರೆ ಹತ್ತು ಗಂಟೆ ತನಕ ಬಂದುಬಿಡ್ತೀವಲ್ರಿ ಕಾಯಿಪಲ್ಲೆ ತೊಗೊಂಡು. ಅಲ್ಲೇ ಸಮೀಪ ಆಗುತ್ತೆ. ಹಿಂಗಾಗ್ಬಿಟ್ಟು ಅದಕ್ಕೆ ನಾಷ್ಟಕ್ಕೆ ಅವಲಕ್ಕಿ ಮಾಡಿ ಕೊಟ್ಬಿಟ್ಟು ಆಮೇಲೆ ಕಾಯಿಪಲ್ಲೆ ತಂದ್ರಾಯ್ತು ಅಂತೇಳಿ ತೊಯ್ಸಿಡಾಕತ್ತಿದ್ದೀನಿ ರೀ. ನಾನು ನೀರು ಹಾಕಿಟ್ಟಿದ್ದೀನಿ, ಕುಡಿಬೇಕಂದ್ರೆ ಲೇಟ್ ಆಗುತ್ತಂತೇಳಿ ಫಸ್ಟಿಗೆ ಅವಲಕ್ಕಿ ತೊಯ್ಸಿಟ್ಬಿಟ್ಟು ಆಮೇಲೆ ನೀರು ಕುಡಿದ್ರಾಯ್ತಂತೇಳಿ ಅವಲಕ್ಕಿ ತೊಯ್ಸಾಕತ್ತೀನಿ ನೋಡಿರಿ. ಸ್ವಲ್ಪ ಕೇರ್ ಬಿಟ್ಟು ಆಮೇಲೆ ತೊಳೆದು ಇಡ್ಬೇಕು ರೀ. ಸ್ವಲ್ಪ ಜಾಸ್ತಿ ನೀರು ಹಾಕಿಬಿಟ್ಟು ತೊಳೆದು ಇಡಬೇಕು. ಅದು ಅವಲಕ್ಕಿ ಮೇಲೂ ಡಿಫೆಂಡ್ ಇರ್ತೈತೆ ರೀ. ಸ್ವಲ್ಪ ಗಟ್ಟಿ ಅವಲಕ್ಕಿ ಮತ್ತು ಜವಾರಿ ಅವಲಕ್ಕಿ, ಎರಡು ಮೂರು ರೀತಿ ಅವಲಕ್ಕಿ ಇರ್ತಾವೆ ರೀ. ನಾನು ಮೀಡಿಯಮ್ ಅವಲಕ್ಕಿ ತಂದಿರ್ತೀನಿ ರೀ. ಇದು ಅರವತ್ತು ರೂಪಾಯಿ ಕೆ ಜಿ ಸಿಗ್ತಾವೆ, ಚಲೋ ಇರ್ತಾವೆ ರೀ, ಭಾಳ ಡಸ್ಟ್ ಇರಂಗಿಲ್ಲ. ಮತ್ತೊಂದು ಸಿಗ್ತಾವ್ರಿ ಸ್ವಲ್ಪ ಐವತ್ತು ಎರಡು ರೂಪಾಯಿ ಕೆ ಜಿ ಅಂತೆ, ಅವು ಸ್ವಲ್ಪ ಡಸ್ಟ್ ಭಾಳ ಇರ್ತಾವೆ ರೀ. ಒಂದು ಮೂರಿಂದ ನಾಲ್ಕು ಸಲ ತೊಳಿಬೇಕಾಗುತ್ತೆ. ಅದಕ್ಕಂತ ಸ್ವಲ್ಪ ಚಲೋ ಇದ್ದಿದ್ದನ್ನ ತಂದ್ರೆ ಆಯ್ತು ಅಂತೇಳಿ ನಾನು ಚಲೋ ಇದ್ದಿದ್ದನ್ನ ತಂದಿದ್ದೀನಿ ರೀ. ಒಂದು ಸಲ ತೊಳೆದು ಇಟ್ಬಿಟ್ರೆ ಆಯಿತು. ಈಗ ಕೂತ್ಬಿಟ್ಟು ನೀರು ಕುಡಿಯಾಕತ್ತೀನಿ ನೋಡಿರಿ. ಒಬ್ಬ ಕಮೆಂಟ್ ಮಾಡಿದ್ರು, ಕಮೆಂಟ್ ಒಳಗೆ ಹೇಳಾಕತ್ತಿದ್ರು ರೀ, ಭಾಳ ಜನ ಹೇಳಾಕತ್ತಿದ್ರು ನಿಂತು ನೀರು ಅಥವಾ ಜ್ಯೂಸ್ ಕುಡಿಯಾಕೆ ಹೋಗ್ಬೇಡ್ರಿ, ಕೂತ್ಬಿಟ್ಟು ಕುಡೀರಿ ಅಂತೇಳಿ. ನೀವು ಪ್ರೀತಿ ತೋರ್ಸೋದಕ್ಕೆ thanks ರೀ. ನನ್ನ ಬಗ್ಗೆ ಎಷ್ಟು ಕೇರ್ ಮಾಡ್ತಿರಲ್ಲ, ಭಾಳ ಖುಷಿ ಆಗ್ತೈತಿ.
ಈ ಕಡೆ ಅವಲಕ್ಕಿ ನೆನೆ ಮಟ್ಟ ನಾನು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ರೀ. ಒಗ್ಗರಣೆ ಹಾಕಕ್ಕೆ ಬರ್ತೈತಿ. ನಮ್ಮ ಮನು ಇದ್ರೆ ನಾ ಜಳಕ ಮಾಡಿಲ್ಲ, ಕಲ್ಲಂಗಡಿ ಕಟ್ ಮಾಡೋಕೆ ಸ್ಟಾರ್ಟ್ ಮಾಡಿ ಅಂದರೆ ಮನೆ ತಂದಿದ್ದನ್ನು ಅವ್ರೇನು ಫುಲ್ ಖುಷಿ ಪಟ್ಟು ತಿನ್ನಾಕತ್ತಾರು. ಅದು ಮನ್ಯಾಗ ಜಾಸ್ತಿ ಇದ್ಬಿಟ್ರೆ ನಾವು ಅಂತೀವಿ ರೀ ಎಷ್ಟೇ ತಿನ್ನಲ್ಲಕ್ಕೆ ಬಿಡು ಅಂತೇಳಿ. ಮತ್ತು ಅವ್ರಿಗೆ ತಿನ್ನಕ್ಕೆ ಇಷ್ಟ ಆಗುತ್ತೆ. ಸ್ವಲ್ಪ ರುಚಿ ಅದಾವ್ರಿ ಇವು, ಚಲೋ ಇರ್ತಾವಲ್ಲ ಹೊಲ್ದಂದು. ಮತ್ತು ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಇರ್ತೈತ್ರಿ. ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಚಲೋ ತಂದ್ರೆ ಅದು ರುಚಿ ಇರ್ತಾವೆ. ಮತ್ತು ಜಾಸ್ತಿ ಗೊಬ್ಬರ ಹಾಕಿರಲ್ಲಲ್ರಿ ಹೊಲದಾಗ, ಹಿಂಗಾಗ್ಬಿಟ್ಟು ರುಚಿ ಜಾಸ್ತಿ ಅದಾವು. ಅದನ್ನೇ ಕಟ್ ಮಾಡಿಬಿಟ್ಟು ತಿನ್ನಕತ್ತಂದ್ರೆ ನಾನು ಈ ಕಡೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನ ಹೋಳಿ ಇಟ್ಕೊಳಕತ್ತಿದ್ದೀನಿ. ನಮ್ಮ ಒಂದೊಂದು ಮಾತುಕತೆ ನಡೆದೈತ್ರಿ. ಯಾಕಂದರೆ ಎಕ್ಸಾಮ್ ಬಂದವು, ಓದೋದು ಓದೋದ್ರ ಬಗ್ಗೆ ಡಿಸ್ಕಸ್ ಮಾಡಕತ್ತಿದ್ವಿ. ಬಟ್ ಅವ ಅಂತೂ ಕೇಳಂಗಿಲ್ಲ ರೀ. ಇವತ್ತು ನಾವು ವಾಯ್ಸ್ ಓವರ್ ಕೊಡಮ್ದಾಗ ಇವತ್ತೇ ಎಕ್ಸಾಮ್ ಅದಾವ ನೋಡ್ರಿ. ಇವತ್ತು ಬರ್ತೈತ್ಲ ಇದು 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 ಬುಧವಾರ ಇದು, ಬಟ್ ಇವತ್ತು ಹಾಕಾಕತ್ತಿದ್ದೀನಿ ರೀ. ಎಡಿಟ್ ಮಾಡೋಕ್ಕಾಗಿಲ್ಲಲ್ಲ, ಹಿಂಗಾಗ್ಬಿಟ್ಟು ಇವತ್ತೇ ಎಕ್ಸಾಮ್ ರೀ ಮನೂನು. ನನಗಂತೂ ಫುಲ್ ಟೆನ್ಷನ್ ಆಗೈತಿ. ಬೆಳಗ್ಗೆಯಿಂದ ಸರಿಯಾಗಿ ನಾನು ಅಡುಗೆನೂ ಮಾಡಿಲ್ಲ ರೀ. ಈಗ ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡ್ರಿ. ಎರಡು ಗಂಟೆ ಹಾಕಿ ಬಂದೈತಿ. ಇನ್ನು ಎಡಿಟ್ ಮಾಡಿ ಅದು ವಾಯ್ಸ್ ಓವರ್ ಕೊಟ್ಟು ಅದನ್ನ ಅಪ್ಲೋಡ್ ಮಾಡೋ ತನಕ ಸಂಜೆಮ್ದಾಗ ಆರು ಆಗತೈತ್ರಿ. ಈಗ ಅವಲಕ್ಕಿಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕಟ್ ಮಾಡಿದ್ದೀನಿ. ಬಟ್ ಎಕ್ಸಾಮ್ ಹೆಂಗೆ ಬರಿತಾನ ನನಗಂತೂ ಫುಲ್ ಗಾ ಏನಂತಾರೆ ಟೆನ್ಷನ್ ಅನ್ಸಾಕತ್ತೈತಿ. ಬಟ್ ಏನು ಮಾಡೋಕ್ಕಾಗಲ್ಲ ರೀ, ಎಲ್ಲ ರಿಸಲ್ಟ್ ಬಂದಮೇಲೆ ಗೊತ್ತಾಗೋದು. ಈಗ ಅವಲಕ್ಕಿ ರೆಡಿ ಆಗೈತ್ರಿ. ನಾ ಅವಲಕ್ಕಿ ಅಷ್ಟು ಮಾಡಿ ಕೊಟ್ಬಿಡ್ತೀನಿ. ಯಾರೆಲ್ಲ second P U C exam ಬರಾಕತ್ತಿರ ಬರಾಕತ್ತಾರ ನಿಮ್ಮ ಮಕ್ಳು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಬಟ್ ನನಗಂತೂ ಭಯ ಐತಿ, ನಿಮಗೂ ಹಂಗೆ ಇದ್ದಿರಬೇಕು. ಎಕ್ಸಾಮ್ ಬರೆಯೋ ಮಕ್ಕಳು ಬರಿತಿರ್ತಾರಲ್ರಿ, ತಾಯಂದ್ರಿಗೆ ಭಾಳ ಟೆನ್ಷನ್ ಅನಿಸುತ್ತೆ, ಗಾಬರಿನೂ ಅನಿಸುತ್ತೆ. ಯಾಕಂದ್ರೆ ಮಕ್ಳು ಹೆಂಗೆ ಎಕ್ಸಾಮ್ ಬರೀತಾರೇನೋ ಅಂತೇಳಿ ನಮ್ಮ ಮನು ಅನ್ನಕತ್ತಿದ್ದಾರೆ ಎಕ್ಸಾಮ್ಗೆ ಹೋಗ ಹೋಗಮ್ದಾಗ, ಮಮ್ಮಿ ನನ್ನ ಸಂಗಟ ಬಂದು ಕುಂತು ಬಿಡ್ರಿ, ಎಷ್ಟು ಹೇಳಾಕತ್ತೀರಿ, ಸಾಕು ಬಿಡ್ರಿ, ನೀವೇ ಬರಿ ಬರ್ರಿ ಎಕ್ಸಾಮ್ ಅಂತೇಳಿ. ಬಟ್ ಏನು ಮಾಡೋಕ್ಕಾಗಲ್ಲಲ್ರಿ, ಅದು ಹೇಳಬೇಕಾಗುತ್ತೆ, ನಮ್ಮ ಕರ್ತವ್ಯ ಅದು. ಈಗ ಸಿಂಪಲ್ಲಾಗಿ ಅವಲಕ್ಕಿ ಮಾಡ್ಕೊಂಬಿಡೋಣ ಬರ್ರಿ. ಅವಲಕ್ಕಿ ಮಾಡಿಬಿಟ್ಟು ನಾಷ್ಟ ಮಾಡಿ ಹೋಗಿ ಕಾಯಿಪಲ್ಲೆ ತಂದುಬಿಡ್ತೀನಿ ರೀ. ಅದೊಂದು ದೊಡ್ಡ ಕೆಲಸ ರೀ ನಂಗೆ. ಬುಧವಾರಕ್ಕೊಮ್ಮೆ ಹೆಂಗಾಗುತ್ತೆ ಗೊತ್ತೇನ್ರಿ, ಕಾಯಿಪಲ್ಲೆ ತಂದು ಇಡೋ ಮಟನೂ ಸ್ವಲ್ಪ ಇದು ಅನಿಸುತ್ತೆ, ಗಡಿಬಿಡಿ ಅನಿಸುತ್ತೆ. ಯಾಕಂದ್ರೆ ನಮ್ಮ ಮನೆಯವ್ರು ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಲ್ರಿ, ಅದಕ್ಕೆ ಜಲ್ದಿ ಹೋಗ್ಬಿಟ್ಟು ಜಲ್ದಿ ತಂದು ಇಟ್ಬಿಟ್ರೆ ನನಗೆ ಸಮಾಧಾನ ಆಗುತ್ತೆ. ಮತ್ತು ಅವರಿಗೆ ಡ್ಯೂಟಿ ಟೈಮಟ್ಟಿಗೆ ತಂದು ಇಡ್ಬೇಕಲ್ರಿ, ಇಲ್ಲಾಂದ್ರೆ ಲೇಟ್ ಆಗ್ಬಿಡ್ತಂದ್ರೆ ಅಲ್ಲಿ ಕಾಯಿಪಲ್ಲೆ ತರಕ್ಕೆ ಹೋದ್ರೂ ಅಷ್ಟೇ ರೀ, ಜಲ್ದಿ ತಗೋ ಜಲ್ದಿ ಹೋಗೋಣ ಮನೆಗೆ ಅಂತ ಅಂತಾರೆ. ಹಿಂಗಾಗ್ಬಿಟ್ಟು ಪಟ್ ಪಟ್ ಮಾಡಿಬಿಟ್ಟು ಹೋಗಿ ತಂದು ಇಟ್ಬಿಟ್ರೆ ಆಯ್ತು ಅಂತೇಳಿ ನಾನು ಅವಸರ ಮಾಡೋದ್ರಿ. ಅಂದ್ರೆ ಒಬ್ಬಾಕಿನ ಹೋಗ್ಬೇಕಂದ್ರೆ ಹೈರಾಣ ಆಗುತ್ತೆ, ಹೊತ್ಕೊಂಡು ಬರ್ಬೇಕಾಗುತ್ತಲ್ಲ. ಇವ್ರಿದ್ರೆ ಸ್ವಲ್ಪ ಗಾಡಿ ಮೇಲೆ ಹೋಗಿ ತರಾಕ ಈಜಿ ಆಗುತ್ತಾ. ಅದಕ್ಕಂತ ಸ್ವಲ್ಪ ಅವಸರ ಮಾಡಿಬಿಟ್ಟು ನಾಷ್ಟ ಮಾಡಿ ಹೋಗಿ ತರೋದ್ರಿ ಕಾಯಿಪಲ್ಲೆ. ಈಗ ಅವಲಕ್ಕಿ ರೆಡಿ ಆಗೈತೆ ನೋಡ್ರಿ, ಮಸ್ತಾಗಿ ಸಿಂಪಲ್ಲಾಗಿ. ಬಟ್ ನಂಗೆ ಅವಲಕ್ಕಿ ಇಷ್ಟ ಆಗಂಗಿಲ್ಲ ರೀ, ಜಲ್ದಿ ಆಗುತ್ತಂತೇಳಿ ಮಾಡಿದ್ದೀನಿ. ಮತ್ತು ಮನುಗ ತನುಗ ನಮ್ಮ ಮನೆಯವ್ರಿಗೆ ಇಷ್ಟ ಆಗ್ತೈತಿ, ಬಟ್ ನನಗೆ ಇಷ್ಟ ಆಗಂಗಿಲ್ಲ. ಅವಲಕ್ಕಿ ತಿಂದ್ಬಿಟ್ರೆ ತಲೆ ನುಸಾಕ ಸ್ಟಾರ್ಟ್ ಆಗುತ್ತೆ ರೀ. ಈಗ ಅವಲಕ್ಕಿ ಮಾಡಿ ಇಟ್ಟಿದ್ದೀನಿ.
ಕಲ್ಲಂಗಡಿ ಜ್ಯೂಸ್ ಮಾಡ್ಕೊಂಡ್ಬಿಡ್ತೀನಿ ರೀ. ನಮ್ಮ ಮನೆಯವ್ರಿಗೆ ಹೆಂಗೆ ಗೊತ್ತೇನ್ರಿ, ಏನೇ ಆ್ಯಪಲ್ ತರಲಿ, ಕಲ್ಲಂಗಡಿ ತರಲಿ, ಚಕ್ಕು ತರಲಿ, ಅದನ್ನ ಜ್ಯೂಸ್ ಮಾಡಿಕೊಡ್ಬೇಕ್ರಿ ಅವ್ರಿಗೆ, ಅಂದರೆ ಇಷ್ಟ ಆಗ್ತೈತಿ. ಹಂಗೆ ತಿನ್ನಂಗಿಲ್ಲ ರೀ, ಸ್ವಲ್ಪ ತಿಂತಾರೆ. ಹಿಂಗಾಗ್ಬಿಟ್ಟು ಜಾಸ್ತಿ ನಾನು ಜ್ಯೂಸ್ ಮಾಡೇ ಕೊಡೋದು. ಈಗ ನಾನು ಕಲ್ಲಂಗಡಿ ಜ್ಯೂಸ್ ಹೆಂಗೆ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ರೀ. ಬಟ್ ನನಗೆ ತಿಳಿದ ಮಟ್ಟಿಗೆ ನಾನು ಹಿಂಗೆ ಮಾಡ್ತೀನಿ. ಅದು ಹೆಂಗೆ ಮಾಡ್ತಾರೆ ಕಲ್ಲಂಗಡಿ ಜ್ಯೂಸ್ ಹೊರಗಡೆ ಅಂತ ನನಗೆ ಗೊತ್ತಿಲ್ಲ ರೀ. ಬಟ್ ನನಗೆ ಸಿಂಪಲ್ಲಾಗೆ ಹೆಂಗೆ ರುಚಿ ಬರ್ತೈತಿಲ್ಲ ಅದೇ ರೀತಿ ಮಾಡ್ಕೊಂಡ್ಬಿಡ್ತೀನಿ. ಕಲ್ಲಂಗಡಿ ಜ್ಯೂಸ್ ಹೆಂಗೆ ಮಾಡ್ತಾರೆ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಬಟ್ ನನಗೆ ಗೊತ್ತಿಲ್ಲ ರೀ, ನಾನು ನೋಡಿಲ್ಲ. ನಮ್ಮ ಮನು ಕೇಳಿಬಿಟ್ರೆ ನಮ್ಮ ಮನು ಕಂಡೆನ್ಸ್ ಮಿಲ್ಕ್ ಹಾಕಿ ಮಾಡ್ತಾರೆ ಮಮ್ಮಿ ಅಂತ ಹೇಳ್ದ. ಬಟ್ ನನ್ನ ಕಡೆ ಅಂತೂ ಇಲ್ಲಲ್ಲ ಅದು. ನಾನು ಸಿಂಪಲ್ಲಾಗೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಮಾಡಿಬಿಡ್ತೇನೆ ರೀ. ಚಲೋ ಆಗಿತ್ತು, ಟೇಸ್ಟ್ ಆಗಿತ್ತು. ಬಟ್ ನನ್ನ ಮಗನಿಗೆ ಇಷ್ಟ ಆಗಂಗಿಲ್ಲ ರೀ ಕಲ್ಲಂಗಡಿ ಜ್ಯೂಸ. ಒಂದ್ಸಲ ಕುಡ್ದಾನಂತವ, ಅದು ಇಷ್ಟ ಆಗಿಲ್ಲತ್ತ ಅವನಿಗೆ. ಅದನ್ನ ಹಿಡ್ಕೊಂಡು ಅವ ಕುಡಿಯಾಕೆ ಹೋಗಂಗಿಲ್ಲ ಅಂತ್ರಿ. ಒಂದ್ಸಲ ಒಲ್ಲ ಅಂದ್ಬಿಟ್ರೆ ಮುಗೀತ್ರಿ ಅವಂದು, ಹೊಳ್ಳಿ ಅದನ್ನ ಮುಟ್ಟಕ್ಕೆ ಹೋಗಂಗಿಲ್ಲ. ಈಗ ಕಲ್ಲಂಗಡಿ ಒಳಗಿಂದ ಕೆಂಪು ಏನು ಇರ್ತೈತಲ್ರಿ, ಎಲ್ಲ ತೆಗೆದ್ಬಿಟ್ಟು ಜಾರಿಗೆ ಹಾಕೋಬೇಕು. ಇದು ಕಲ್ಲಂಗಡಿದ್ದು ಟ್ರೂಟಿ ಫ್ರೂಟಿ ಮಾಡ್ಬೋದು ರೀ. ನಾನು ಮಾಡಿದಾಗ ತೋರಿಸ್ತೀನಿ ರೀ. ಒಂದ್ಸಲ ನಾನು ಟ್ರೈ ಮಾಡಿದ್ದು ಚಲೋ ಬಂದಿದ್ದು. ಬಟ್ ಕಲರ್ ಗಿಲರ್ ಹಾಕಿ ಮಾಡ್ಬೇಕ್ರಿ. ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಮತ್ತು ಬೀಟ್ರೂಟ್ ರಸ ಹಾಕಿ ಮಾಡಿದ್ದೆ. ಅಷ್ಟು ಸರಿ ಟೇಸ್ಟ್ ಅನ್ಸಿತ್ತಿಲ್ಲ. ಬಟ್ ಈ ಸಲ ಕಲರ್ ತರಿಸ್ಬಿಟ್ಟು ಹಾಕಿ ಮಾಡ್ಬೇಕಂದೈತಿ. ಇನ್ನೆರಡು ದಿವ್ಸ ಒಳಗಡೆ ಮಾಡ್ತೀನಿ ನೋಡ್ತೀನಿ ರೀ, ಟ್ರೈ ಮಾಡ್ತೀನಿ ಕಲರ್ ತರಿಸ್ಬಿಟ್ಟು ಮಾಡೋಕೆ. ಎಲ್ಲ ನೀಟಾಗಿ ಅದನ್ನ ಹಾಕಾಕತ್ತಿದ್ದೆ. ನಮ್ಮ ಮನು ಅನ್ನಕತ್ತಿದ್ದಾರೆ, ಎಷ್ಟು ಕೆದರ್ತೀರಿ ಬಿಡ್ರಿ ಮಮ್ಮಿ, ಅದ್ರೊಳಗೆ ಸ್ವಲ್ಪ ಬಿಡ್ರಿ, ಎಷ್ಟು ಇದು ಮಾಡಾಕತ್ತೀರಿ ಅಂತೇಳಿ. ಬಟ್ ವೇಸ್ಟ್ ಯಾಕೆ ಮಾಡೋದ್ರಿ, ಎಲ್ಲ ತೊಗೊಂಬಿಡೋದಂತ ನಾನು ಈಗ ಎಲ್ಲ ಹಾಕಿದ್ದೀನಿ ನೋಡಿರಿ ಮಿಕ್ಸರ್ ಜಾರಿಗೆ. ಒಂಚೂರ ಉಪ್ಪು ಹಾಕಿಬಿಟ್ಟು ರುಬ್ಕೊತೀನಿ ರೀ. ನೀರು ಗೀರು ಏನೂ ಹಾಕಕ್ಕೆ ಹೋಗಂಗಿಲ್ಲ, ರುಬ್ಕೊಂಬಿಟ್ಟು ಸೋಸ್ಕೊಂಬಿಡೋದು. ಒಂಚೂರ ನಾರ್ಮಲ್ ಸಾಲ್ಟ ಮತ್ತು ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ಹಾಕ್ತೀನಿ. ಬೇಕಂದ್ರೆ ನೀವು ಇದು ಏನು ಸಿಗ್ತೈತ್ರಿ ಅದು ಜಲ್ಜೀರಾ ಪುಡಿ ಹಾಕ್ಬೋದು, ಟೇಸ್ಟ್ ಇನ್ನಷ್ಟು ಮಸ್ತ್ ಆಗುತ್ತೆ ರೀ ಜಲ್ಜೀರಾ ಪುಡಿ ಹಾಕಿಬಿಟ್ರೆ. ನಾನಿಲ್ಲಿ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ ಮತ್ತು ಸ್ವಲ್ಪ ನಾರ್ಮಲ್ ಸಾಲ್ಟ ಹಾಕಿದ್ದೀನಿ. ಜಾಸ್ತಿ ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಹಾಕ್ಬೇಕ್ರಿ, ಒಂದು ಒಂದೆರಡು ಚಿಟ್ಕಿ ಅಷ್ಟು. ಈಗ ಸಕ್ಕರೆ ಗಿಕ್ರೆ ಏನೂ ಹಾಕಕ್ಕೆ ಹೋಗಂಗಿಲ್ಲ ರೀ, ಜಸ್ಟ್ ರುಬ್ಕೊಂಬಿಡೋದು ಸೋಸ್ಕೊಂಬಿಡೋದು ಅಷ್ಟೇ ರೀ. ರುಬ್ಬಕ್ಕೂ ಜಾಸ್ತಿ ಟೈಮ್ ಹಿಡಂಗಿಲ್ಲ. ಜ್ಯೂಸ್ ಏನು ಕುಡ್ತ್ರಿ, ಕಲ್ಲಂಗಡಿ ಹಂಗೆ ತಿಂದ್ರಿ ಅಂತ ಅನ್ನಕತ್ತಿದ್ದಾರೆ ಮನು. ಅದಕ್ಕೆ ಇಲ್ಲ ಚಲೋ ಆಗ್ತೈತೆ ನೋಡಕತ್ತೇಳ ಅಂತ ಅನ್ನಕತ್ತಿದ್ದೆ. ಈಗ ರುಬ್ಕೊಂಬಿಟ್ಟ ಸೋಸ್ಕೊಂಬಿಡೋದು ನೋಡ್ರಿ. ನೀರು ಗೀರು ಏನೂ ಹಾಕೋದು ಬೇಕು ಅವಶ್ಯಕತೆನೇ ಇಲ್ಲ. ಅದನ್ನ ಅದ್ರೊಳಗನ ಜಾಸ್ತಿ ನೀರು ಇರ್ತೈತಲ್ರಿ, ನೀರೇನು ಬೇಕಾಗಂಗಿಲ್ಲ. ಜಸ್ಟ್ ಈ ರೀತಿ ಸೋಸ್ಕೊಂಡ್ಬಿಟ್ರೆ ರೆಡಿ ಆಗ್ಬಿಡ್ತೈತ್ರಿ ಕಲ್ಲಂಗಡಿ ಜ್ಯೂಸ. ಒಂದ್ಸಲ ಟ್ರೈ ಮಾಡಿರಿ ಕಲ್ಲಂಗಡಿ ಜ್ಯೂಸ್. ನಮ್ಮ ಮನೆಯವ್ರಿಗತ್ಲೆ ಯಾರಿಗೆಲ್ಲ ಜ್ಯೂಸ್ ಇಷ್ಟ ಆಯ್ತಲ್ಲ ಅವರಿಗೆ ಈ ರೀತಿ ಮಾಡಿಕೊಡೋದ್ರಿ. ಅವ್ರ ಸಲ ನಾವು ಸ್ವಲ್ಪ ಏನಾರ ಪ್ರಯತ್ನ ಪಡೋದಲ್ರಿ, ಯಾವಾಗಲೂ ನಾನು ಪಡ್ತಾನೆ ಇದ್ದಿದ್ದೀನಿ. ನನಗೆ ಅಂತಾರೆ ನಮ್ಮ ಫ್ರೆಂಡ್ಸ್ ಆಗಲಿ ಯಾರ ಪರಿಚಯ ಇರೋರು, ಏನೆಲ್ಲನೂ ಜ್ಯೂಸ್ ಮಾಡಿಕೊಡ್ತೀರಿ, ಭಾಳ ಕೇರ್ ಮಾಡ್ತೀರಿ ಬಿಡ್ರಿ ನೀವು ಅಂತೇಳಿ. ಬಟ್ ಮಾಡೋದು ನಮ್ಮ ಕರ್ತವ್ಯ ಅಲ್ರಿ, ನಾವು ಮಾಡ್ತಿರ್ತೀವಿ ಅಷ್ಟೇ. ಅರ್ಥ ಮಾಡ್ಕೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಹಾಗಾದ್ರೆ ಕಲರ್ಫುಲ್ ಮಸ್ತ್ ಕಲ್ಲಂಗಡಿ ಜ್ಯೂಸ ರೆಡಿ ಆಗೈತೆ ನೋಡಿರಿ. ಯಾರೆಲ್ಲ ಕುಡ್ದಿರಿ ಮತ್ತು ಯಾರೆಲ್ಲ ಮಾಡಿರಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ರೀ. ನಾನಂತೂ ಹೋದ ವರ್ಷ ಏನೋ ಒಂದು ಸಲ ಮಾಡಿದ್ದು, ಬಟ್ ಈ ಸಲ ನೆಕ್ಸ್ಟ್ ಟೈಮ್ ಮಾಡಾಕತ್ತೀನಿ ನೋಡಿರಿ. ವರ್ಷಕ್ಕೆ ಒಂದು ಸಲನೂ ಎರಡು ಸಲನೂ ಅಷ್ಟೇ ಮಾಡ್ತೀನಿ. ಯಾಕಂದ್ರೆ ಕಲ್ಲಂಗಡಿ ಜಾಸ್ತಿ ಇಡಂಗಿಲ್ಲ ರೀ ನನ್ನ ಮಕ್ಕಳು, ತಂದ ಕೂಡಲೇ ಖಾಲಿ ಮಾಡಿಬಿಡ್ತಾರೆ. ಈ ಸಲ ಜಾಸ್ತಿ ಇದ್ದು ಅಂತೇಳಿ ಮಾಡಿಕೊಟ್ಟಿದ್ದಷ್ಟೇ.
ಈಗ ಮಸ್ತಾಗೆ ರೆಡಿ ಆಗೈತ್ರಿ. ನಮ್ಮ ಮನಗ ಒಂದು ಫೋಟೋ ತೆಗಿಯಪ್ಪ ಅಂತೇಳಿ ಅಂದೆ. ಇಲ್ಲಿ ಮಮ್ಮಿ ಕಲ್ಲಂಗಡಿ ಕಟ್ ಮಾಡಿಟ್ಟು ಫೋಟೋ ತೆಗಿತೀನಂತೇಳಿ ಕಲ್ಲಂಗಡಿ ಕಟ್ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಇಟ್ಬಿಟ್ಟು ಇನ್ನು ಫೋಟೋ ತೆಗ್ಯಾವ್ರಿ. ಏನಾರ ಒಂದು ಹೇಳಿಬಿಟ್ರೆ ಅದಕ್ಕೊಂದು ಏನಾದರೂ ಮಾಡಿ ಮತ್ತಷ್ಟು ಟೈಮ್ ವೇಸ್ಟ್ ಮಾಡಿಬಿಡ್ತಾನು. ಅಂದ್ಬಿಟ್ರೆ ಮತ್ತೆ ಸಿಟ್ಟಿಗೆ ಬರ್ತಾನೆ. ಆಯ್ತಪ್ಪ ಹೆಂಗೆ ಮಾಡ್ತಿ ಮಾಡಂತೇಳಿ ನಾನು ಸುಮ್ ಕೂತೆ. ಹಾಗಾದ್ರೆ ಚಂದ ಕಾಣಕತ್ತೈತಿಲ್ಲ, ಮಸ್ತ್ ಕಾಣಕತ್ತೈತಿ ಕಲ್ಲಂಗಡಿದ. ಫೋಟೋ ಶೂಟ ಮುಗೀತು ನೋಡ್ರಿ.
ನೀವು ಕುಡಿಬೇಡ ಹೌದು.
ಇನ್ನು ಕುಡಿಯೋಣ ಬರ್ರಿ ಜ್ಯೂಸ.
ನಮಗೆ ಕಾಯಿ ತಿನ್ನೋದು ಚಲೋ. ಹ್ಞೂ
ಕರೆಗೂ ನಿಜವಾಗ್ಲು.
ನೀವು ಕುಡೀರಿ, ನಾವಲ್ಲ. ನಿಜವಾಗ್ಲೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಿಲ್ಲ, ಟೇಸ್ಟ್ ಆತೈತಿ. ಎಲ್ಲಿ ಗಟ್ಟಿ ಇರ್ತೈತಿ. ಆಳಕ ಅಂದ್ರೆ ಹೆಂಗೆ ಮಾಡ ಇನ್ನ ಗಟ್ಟಿ ಮಾಡ್ತಾರೆ ಇದು ಕರೆ ಕೇಳಿದ್ರೆ. ಹ್ಞೂ ನಾವೇನು ಅಷ್ಟು ಕುಡ್ದಿಲ್ಲಪ್ಪ. ಅಪ್ಪ.
ಹಾಗಾದ್ರೆ ಈಗ ನಾಷ್ಟ ಮಾಡ್ಬಿಟ್ಟು ಹೋಗಿ ಕಾಯಿಪಲ್ಲೆ ತಂದೆ. ಫುಲ್ ತಲೆನೋವು ಸ್ಟಾರ್ಟ್ ಆಗೈತಿ, ಯಾಕೆ ನಂಗೆ ಗೊತ್ತಿಲ್ಲ. ಅವಲಕ್ಕಿ ತಿನ್ನಲ್ಲ ಅದಕ್ಕೆ
ಅವಲಕ್ಕಿ ತಿಂದ್ರೆ ಎನರ್ಜಿ ಬರ್ತೈತಿ.
ನಂಗೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ನಂಗೆ ಅವಲಕ್ಕಿ ತಿಂದ್ರೆ ಪಿತ್ತ ಆಗೋದ್ರಿ, ಬಟ್ ಏನೂ ಮಾಡೋಕ್ಕಾಗಲ್ಲ, ತಿನ್ಬೇಕಾಗುತ್ತೆ ಮಾಡಿದಾಗ. ತಪ್ಪಲು ಉಳ್ಳಾಗಡ್ಡಿ ತಂದಿದ್ದೀನಿ, ಕಾಯಿಪಲ್ಲೆ ಜಾಸ್ತಿ ತಂದಿಲ್ಲ. ಬದ್ನಿಕಾಯಿ ಇಲ್ಲ, ಚವಳಿಕಾಯಿ ಇಲ್ಲ, ಏನು ತಂದಿಲ್ಲ. ಉಳ್ಳಾಗಡ್ಡಿ, ಬಟಾಟಿ, ಬೀನ್ಸ್, ಹಾಗಲಕಾಯಿ.
ಹ್ಞೂ ಬೀನ್ಸ್ ಅದಾವ್ರಿ. ಅದ್ರಾಗ ಅದಾವ್ರಿ. ಅಲ್ಲಿ ಐತಿ ತೆಗಿ ಅಂದೆ.
ಏನ
ಅಲ್ಲಿ ಐತಿ ತೆಗೀರಿ ಅಂದೆ.
ಹಾಗಲಕಾಯಿ ಬಿಟ್ಟು ಬಂದೆ. ಆ್ಯಕ್ಚುಲಿ ಹಾಗಲಕಾಯಿ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂದಿತ್ತು. ಅಲ್ಲಿ ಹಸಿರು ಇದ್ದಿದ್ದಿಲ್ಲ, ಬಿಳಿವಿದ್ವು. ಹಸಿರು ಮುಟ್ಟಿ ಅಂತ ಕಾಣಿಸ್ಲಿಲ್ಲ, ಹಂಗಾಗಿ ಇದೇ ತೆಗೆದು ಅಷ್ಟೇ.
ಐಸ್ ಕ್ರೀಮ್ ತರಕ್ಕೆ ಬರ್ತೈತಿ. ಅಲ್ಲೇ ತರಕ್ಕೆ ಬರ್ತೈತಿ.
ಹಾಲು ತರಕಲ್ಲ ಐವತ್ತು ರೂಪಾಯಿ ಅದಾವ. ಈ ಕಾಯಿಪಲ್ಲೆ ತಂದ್ಬಿಟ್ಟು ತೆಗೆದು ದೊಡ್ಡ ಕೆಲಸ ನೋಡಿ.
ಬಳಲ್ಕಾಯಿ.
ಕಾಯಿ ಸೌತಿಕಾಯಿ ಒಂದು ಕೆ ಜಿಗೆ ಇಷ್ಟು, ನಾಲ್ಕು ಒಂದು ಕೆ ಜಿ ನಾಲ್ಕು ಸೌತಿಕಾಯಿ.
ಹ್ಞೂ
ಹಾಂ ಹ್ಞೂ ಅದಕ್ಕೆ ನಿಮ್ಸ್ಲ ಅಂತ ಅಂದಿದ್ದು.
ದಿನಕ್ಕೊಂದು ಪೂರ್ತಿ ತಿನ್ಬೇಕು.
ಬಾಳೆಹಣ್ಣು ಒಂದೇ ಬಿಟ್ಟು ಬಂದೆ, ಸರಿ ಇದ್ದಿದ್ದಿಲ್ಲ, ಬರೇ ಎಳಿ ಎಳಿ ಇದ್ವ. ಎಳಿ ಏನು ಮಾಡ್ತಾರೆ, ಔಷಧ ಹಣ್ಣು ಮಾಡ್ಬಿಡ್ತಾರೆ. ಹಿಂಗಾಗಿ ತರಾಕ್ ಮನ್ಸ ಆಗೋದಿಲ್ಲ, ರೊಕ್ಕ ಕೊಟ್ಟೆ. ದ್ರಾಕ್ಷಿ ತಂದಿ ಬ್ಲ್ಯಾಕ್ ಫಸ್ಟ್ ಟೈಮ್.
ಕಾಳು.
ಇಷ್ಟೇ ಅರ್ಧ ಕೆ ಜಿ ಇವನು ಫಸ್ಟ್ ಟೈಮ್ ಕೊಂಡು ತಂದೀವಿ. ಬ್ಲ್ಯಾಕ್ ಎಲ್ಲ ಅಷ್ಟೇ ಕೊಂಡು ತರ್ತೀವಿ, ಬಿಳಿ ಏನ್ದಾವಲ್ಲ ಅವು ನಮ್ಮ ಮನೆಯವ್ರ ಫ್ರೆಂಡ್ಸ್ ಕೊಟ್ಟಿರ್ತಾರೋ, ಜಾಸ್ತಿ ತರಾಕ್ ಹೋಗಂಗಿಲ್ಲ. ಇವು ಕರಿ ಇದ್ವ.
ಲುಂಗಿ ಹಾಕೊಂಡು ತಿರಾಕ್ ಬರಲ್ಲ ನಮಗೆ.
ಅದೇ ಈಗ ಫ್ಲವರ್ ನೋಡಕ, ಫ್ಲವರ್ ಪಲ್ಯ ಮಾಡೋದು ಯಾರು, ಫ್ಲವರ್ ಬಟಾಟಿ ಬಟಾಣಿ ಹಾಕಿ. ಹ್ಞೂ ಗೋಬಿ ಗೋಬಿ ಮನುಷ್ಯನ ಪಲ್ಯ ಏನು ಮಾಡೋದು?
ಆಯ್ತು ರೀ, ಇವತ್ತು ಸಂಜೆ ಮಧ್ಯಾಹ್ನ ಮಾಡ್ತೇವೆ ಅದ್ರ ಪಲ್ಯ.
ಫ್ಲವರ್ ಬೋಳಕಾಯ್ದು ತಿನ್ನೋಣ.
ಹಣ್ಣು ಅದಾವನ್ರಿ? ಇನ್ನೂ ಹಣ್ಣು ಆಗ್ಬೇಕು.
ಎಲ್ಲ ಹಣ್ಣಾಗ್ಯಾವ. ಇವೆಲ್ಲ ಸಪ್ರೇಟ್ ಮಾಡ್ಬೇಕಪ್ಪ. ಎರಡು ಕೆ ಜಿ ಹತ್ತು ರೂಪಾಯಿ ಕೆ ಜಿ ಅಂತ ನೋಡ್ರಿ. ಬಿಜಾಪುರ ಟೊಮೆಟೊ ರೇಟ್ ಕಮ್ಮಿ ಆಗ್ಬಿಟ್ಟೈತಿ. ಟೊಮೆಟೊ ಸಾಸ್ ಮಾಡೋಣ ಅಂತ ಒಂದು ಎರಡು ಕೆ ಜಿ ತಂದಿದ್ದೀನಿ. ಮೊದಲೇ ದಿನ ಒಂದು ಕೆ ಜಿ ಅಷ್ಟು ಅದಾವು. ಅವು ಜಾಸ್ತಿ ದಿವಸ ಇಟ್ಕೊಳಕ್ಕೂ ಆಗಂಗಿಲ್ಲಲ್ರಿ. ನಾವು ತಂದ ಕೂಡಲೇ ಅವಾಗನ ಖರ್ಚು ಮಾಡಿಬಿಡ್ಬೇಕು. ಒಂದು ವಾರ ಎರಡನೇ ವಾರ ಏನಾಗುತ್ತಲ್ಲ ಎಲ್ಲ ಹಿಂಗೆ ಇದು ಆಗುತ್ತೆ. ಫ್ರೀಜ್ನಾಗ ಇಟ್ಬಿಟ್ರೆ ಅದ್ರದ್ದು ರುಚಿನೇ ಹೋಗ್ಬಿಡ್ತೈತ್ರಿ. ಏನು ತಂದಿ ಮತ್ತೆ? ಪಪ್ಪಾಯ, ಚಿಕ್ಕು, ಆ ಆ್ಯಪಲ್ ಎಷ್ಟು?
Fruit salad madam.
Fruits salad ದಾಳಿಂಬೆ ತರಬೇಕಿತ್ತು, ಬಾಳೆಹಣ್ಣು ತರಬೇಕಿತ್ತು ಫ್ರೂಟ್ ಸಲಾಡ್ ಮಾಡಕ್ಕೆ.
ಇರ್ಲಿ, ನಡಿತೈತ್ರಿ. ನೋಡಾಗ ಏನು ತಂದಿಲ್ಲ ತ ಚೆಕ್ಕು ಯಾವ ಯಾವ ಇಲ್ಲ.
ಏನಾಯ್ತು? ಇದು ಆಗ್ಯಾವ. ಅದೇ ಹೇಳ, ನಾನು ಮ್ಯಾಲೆಲ್ಲ ವಜ್ಜಿ ಹಾಕಾನ ಇದು ಆಗ್ತಾವ್ರಿ ಅಂತ ಹೇಳಿ. ಬಟ್ ಕೇಳ್ತಾರೆ ಎಲ್ಲ ಎಲ್ಲ ಮ್ಯಾಲ ಹಿಂದೆ ಪಪ್ಪಾಯ ಹಾಕ್ಯಾರು, ಟೊಮಾಟೊ ಹಾಕ್ಯಾರು. ಇಲ್ಲಿ ಸ್ವಲ್ಪ ಕಾಯಿಪಲ್ಲೆ ತೊಳೆದು ಇಟ್ಟಿದ್ದೀನಿ. ನಮ್ಮ ಮನು ಇದ್ರೆ ಮಧ್ಯಾಹ್ನ ಅಡ್ಗೆ ಮಾಡಿ ಕೊಡ್ತಾನ್ರಿ, ನಾವು ಊಟ ಮಾಡ್ತೀವಿ. ಕಾಯಿಪಲ್ಲೆ ಎಲ್ಲ ಸೋಸ್ಬಿಟ್ಟು ಇಲ್ಲಿ ಹಿಟ್ಟು ಕಲಸಿ ಇಟ್ಟಿದ್ದೀನಿ ರೀ. ಕಾಯಿಪಲ್ಲೆ ಎಲ್ಲ ಸೋಸ್ ಮುಗ್ಯಾನ. ಮನು ಇದ್ರೆ ನಾ ಪಲ್ಯ ಮಾಡ್ತೀನಿ ಮಮ್ಮಿ, ನಿನ್ ಕೆಲಸ ಭಾಳ ಆಗುತ್ತೆ, ಇದು ಎಡಿಟ್ ಮಾಡಂತ ಅಂದಿದ್ದಾರೆ. ನಾನು ಇದು ಎಡಿಟ್ ಮಾಡಿದೆ. ಇಷ್ಟು ತನಕ ಇನ್ನೂ ವಾಯ್ಸ್ ಓವರ್ ಕೊಡಬೇಕು. ಫುಲ್ ಹೊರಗೆ ಸೌಂಡ್ ಬರಾಕತೈತ್ರಿ. ಅದು ಮಷಿನ್ ಕಟ್ ಮಾ ಏನು ತರ ಪರ್ಸಿ ಕಟ್ ಮಾಡತ್ತಾರು. ಹಿಂಗಾಗ್ಬಿಟ್ಟು ಅದು ಎರಡು ಗಂಟೆಗೆ ಅವ್ರು ಊಟ ಬಿಟ್ಟ ಮೇಲೆ, ಊಟಕ್ಕೆ ಬಿಟ್ಟ ಮೇಲೆ ಅವಾಗ ವಾಯ್ಸ್ ಓವರ್ ಕೊಡಬೇಕು. ಈಗ ಮನು ಇದ್ರೆ ಅದೇನಂತಾರೋ ವೆಜಿಟೇಬಲ್ಸ್ ಕುರ್ಮಾ ಮಾಡತ್ತಂದ್ರೆ, ಹ್ಞೂ ಅದನ್ನೇ ಅಂತಾರೆ ಇದು. ಬೀನ್ಸ್ ಮತ್ತು ಬಟಾಟಿ, ಕ್ಯಾರೆಟ್ ಒಂದು ಹಾಕ್ಬೇಕಿತ್ತು ಮನು. ಅದನ್ನ ಬಟಾಣಿ ಮತ್ತು ಇಲ್ಲಿ ಫ್ಲವರನ್ನು ಕಟ್ ಮಾಡಿ ನೀರ ಹಾಕಿಟ್ಟಾನ ಬಿಸಿ ನೀರೊಳಗೆ. ಈ ಕಡೆ ಚಿಕ್ಕು ಜ್ಯೂಸ್. ಮತ್ತು ನಮಗೆ ನಿನಗೆ ಒಬ್ನಿಗೆ ಸಾಕ?
ನಾನು ಪೌಡ್ರ್ ತಿಂತೀನಿ.
ಹೌದಾ? ಬೆಳಿಗ್ಗೆ ಕುಡಿಬೇಕದು ಪ್ರೋಟೀನ್ ಪೌಡ್ರ್, ಟೈಮ್ ಇಲ್ಲಿ ಟೇಬಲ್ದಾಗ ಕುಡ್ಕೊಂಡು. ಮನು ಪಲ್ಯ ಮಾಡ್ತಾನ, ನಾನು ಚಪಾತಿ ಮಾಡ್ತೀನಿ ರೀ. ಹಿಟ್ಟು ಕಲಸಿ ಇಟ್ಟಿದ್ದೀನಿ. ಚಪಾತಿ ಪಲ್ಯ ಉಣ್ಣೋದ್ರಿ. ಈ ಟೈಮ್ ಒಂದು ಗಂಟೆ ಆಗಿ ಬಂದೈತಿ. ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿ ಉಣ್ಣೋದು. ಈ ರೆಸಿಪಿ ಬೇಕಂದ್ರೆ ಹೇಳ್ರಿ, ನಮ್ಮ ಮನು ಮಾಡಿ ತೋರಿಸ್ತಾನು ಕಮೆಂಟ್ ಬಾಕ್ಸ್ ಒಳಗೆ. ಮನು ಮಾಡಿದ್ದ ವೆಜಿಟೇಬಲ್ಸ್ ಕುರ್ಮಾ. ಅವನಿಗೆ ಇಡುವ ಮಾಡಕತ್ರ ತ್ರಾಸ ಆಗುತ್ತೆ. ಅವ್ನ ಪಾಡಿಗೆ ಅವ ಮಾಡಲಿ. ಮಾಡಿದ ಕೂಡಲೇ ಕರಿ ನಂಗೆ, ಬರ್ತೀನಿ ನಾನು. ಏನು ಚಪಾತಿ ಮಾಡ್ತೀನಿ. ಹಾಗಾದ್ರೆ ಮನು ಮಾಡಿದ್ದ ಏನಿದು ಸ್ವಲ್ಪ ಅಲಸಾಗಿತ್ತು, ನಾನು ಸ್ವಲ್ಪ ಗಟ್ಟಿ ಆಗಬೇಕು. ನಾನು ನೀರು ಹಾಕಾಕತ್ತಿದ್ದೆ ಮಗ. ಇಲ್ಲ,
ನಂಗೇನು ಗೊತ್ತು?
ಇನ್ನೊಂದು ಚೂರು ಗಟ್ಟಿ ಆಗ್ಬೇಕು. ವೆಜಿಟೇಬಲ್ಸ್ ಕುರ್ಮಾ ಮತ್ತು ವಿತ್ ಚಪಾತಿ. ಬರ್ರಿ ಉಣ್ಣೋಣಂತ. ಮಸ್ತಾಗಿ ಚಪಾತಿ ಮತ್ತು ವೆಜಿಟೇಬಲ್ಸ್.
ಈಗ ತಮ್ಮ ಸ್ಕೂಲಿಂದ ಬಂದ್ರಿ, ನಮ್ಮ ಮನೆಯವರು ಅದಾರ ಮನೆಯೊಳಗೆ, ಮನುನು ಅದಾನು. ಈಗ ಎಲ್ಲರೂ ಹಚ್ಕೊಂಡ್ಬಿಟ್ಟು ಉಣ್ಣೋದು. ಫಸ್ಟಿಗೆ ಪ್ಲೇಟ್ ಸರ್ವ್ ಮಾಡಿ ತೋರಿಸ್ಬೇಕಂತ ಹಚ್ಚಿದ್ದೀನಿ ನಾನು. ಅವ್ರಿಗೆ ಏನು ಇಷ್ಟ ಅಲ್ರಿ ಅದನ್ನ ಹೆಂಗೆ ಇಷ್ಟ ಅಲ್ಲ ಹಂಗೆ ಹಚ್ಕೊಂಡು ಉಣ್ತಾರು. ನಾ ಹಚ್ಕೊಟ್ಬಿಟ್ರೆ ಮತ್ತೆ ಅವ್ರಿಗೆ ಇದನ್ನ ಹಂಗೆ ಅದನ್ನ ಹಂಗೆ ಅಂತಾರಂತೇಳಿ ನಾನು ಹಚ್ಚಕ್ಕೆ ಹೋಗಿಲ್ಲ. ಸೌತಿಕಾಯಿ
ಬಿಡ್ರಿ, ಏನ ಏನೇನು ಹಾಕೋರ್ದು.
ಏನು ದಂಡು ಇಡ್ತೀನಿ ತಗೋ ತಗೋ. ಅಲ್ಲಿ ಕೆಳ ತಂದಿಟ್ರು.
ಮ್ಯಾಗ ಇಟ್ಕೋರಿ, ತಡಿ ಮ್ಯಾಗ ಇರ್ಲಿಕ್ಕೆ ಅಲ್ಲಿ ಬುಟ್ಟಿ ಮ್ಯಾಗ ಇಡ್ರಿ. ಅದು ತೆಳಗಿಂದೆಲ್ಲ ಹೊಲಸಿನ ಟೇಸ್ಟ್ ಬರ್ತೈತೆ ಅವ್ರಿಗೆ. ಅದ್ರ ಮ್ಯಾಗ ಇಡ್ರಿ ಅಲ್ಲಿ ಪ್ಲೇಟ್ ಮ್ಯಾಗ. ಟೇಸ್ಟ್ ಮಾಡಿ ಹೇಳಿ ನಮ್ಮ ಮಮ್ಮಿಗೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋ ಮತ್ತೆ.
ಮಸ್ತ್ ಬೆಲ್ಲ ಹಾಕ್ಬಿಟ್ರೆ ಟೇಸ್ಟ್ ಹೋಗುತ್ತೆ, ಜಾಸ್ತಿ ಬೆಲ್ಲ ಹಾಕಿ ಅಷ್ಟೇ. ನಾ ಅಷ್ಟು ಬೆಲ್ಲ ಹಾಕಿದ್ರು ಮತ್ತೆ ಮ್ಯಾಲ ಸಕ್ಕರೆ ಹಾಕೊಂಡು ತಿಂತಾರೆ ನಮ್ಮ ಮನೆಯವ್ರು. ಹೆಂಗೆ ಗೊತ್ತಿದ್ರು?
ನಾ ತಿಂತೀನಿ.
ನೀ ಅಲ್ಲ, ತನು ಅವ್ರ ಪಪ್ಪ. ಆ್ಯಕ್ಚುಲಿ ಸ್ವೀಟ್ ಸ್ವೀಟ್ ಇದ್ರೆ ಅವ್ರಿಗೆ ಇಷ್ಟ ಆಗ್ತೈತಿ. ಹ್ಞೂ ನೀನು. ಈಗ ಮಸ್ತಾಗಿ ಊಟ ಸ್ಟಾರ್ಟ್ ಆಗೈತ್ರಿ. ಆ್ಯಕ್ಚುಲಿ ಅನ್ನ ಮಾಡಬೇಕಿತ್ತು, ಬಟ್ ನಮ್ಮ ಮನೆಯವ್ರು ಅನ್ನ ಕೇಳಾಕತ್ತಿದ್ರು. ಕುಕ್ಕರ್ ಎಲ್ಲಾರು ಬಿಟ್ಟಕ್ಕೆ ಮಾಡಿಲ್ರಿ. ಓಪನ್ ಆಗಿ ಕುದಿಸ್ಬಿಟ್ರೆ ಲೇಟ್ ಭಾಳ ಆಗುತ್ತಂತೇಳಿ ಮಾಡಕ್ಕೆ ಹೋಗಲಿಲ್ಲ. ಪಲ್ಯ ಚಪಾತಿ ಅಷ್ಟೇ ಮಾಡಿದ್ದು. ಅನ್ನ. ಈಗ ರಾತ್ರಿ ಅಡ್ಗೆ ಸ್ಟಾರ್ಟ್ ಆಗೈತೆ ನೋಡ್ರಿ. ನಾನು ಅನ್ನ ಮಾಡಿದ ಸಾಂಬಾರು ಮಾಡ್ತೀನಿ. ಅದು ನಮ್ಮ ಸುಪ್ರಿಯಾ ಸಲಂದ್ರಿ. ಸುಪ್ರಿಯಾಗೆ ಅನ್ನ ಬೇಕಂತ, ಅನ್ನ ಸಾರು ಬೇಕಂತ. ಮಧ್ಯಾಹ್ನ ಆಕಿ ಸರಿಯಾಗಿ ಊಟ ಮಾಡಿಲ್ಲ ರೀ, ಅವ್ರ ಮಮ್ಮಿ ಹಾಸ್ಪಿಟ್ಲ್ಗೆ ಹೋಗ್ಯಾರ. ಹಿಂಗಾಗ್ಬಿಟ್ಟು ಅನ್ನ ಇದ್ರೇ ಆಕಿ ಇಷ್ಟ ಆಗುತ್ತೆ. ಚಪಾತಿ ಉಣ್ಣಂದ್ರೆ ಒಲ್ಲ ಅಂತ. ನಾನು ಚಪಾತಿ ಪಲ್ಯ ಮಾಡಿದ್ನಲ್ರಿ. ಸ್ಕೂಲಿಂದ ಬಂದ್ಮೇಲೆ ಊಟನೇ ಮಾಡಿಲ್ಲ. ಕಲ್ಲಂಗಡಿ ಸ್ವಲ್ಪ ಚಕ್ಕು ತಿಂದಾಳು ಮತ್ತು ಚಹಾ ಕುಡ್ದಾಳು. ಅದಕ್ಕೆ ಆಕಿನ ಸಲಂದ ಈಗ ಅನ್ನ ಮಾಡಿ ಸಾಂಬಾರು ಮಾಡ್ತೀನಿ ರೀ. ಹುಡುಗಿ ಹೆಂಗೆ ಗೊತ್ತಂದ್ರೆ ಚಪಾತಿ ತಿನ್ನೋದೇ ಇಲ್ಲ, ಚಪಾತಿ ಪಲ್ಯ ಇಷ್ಟಪಡಂಗೇ ಇಲ್ಲ. ತಿಂದ್ರೂ ಒಂದು ಅರ್ಧ ಗಿರ್ಧ ತಿಂತಾಳೆ. ಹಿಂಗಾಗ್ಬಿಟ್ಟು ಈಗ ಅನ್ನಕ್ಕೆ ಇಟ್ಟಿದ್ದೀನಿ ರೀ, ನೀರು ಕಾಸಕ್ಕೆ ಇಟ್ಟಿದ್ದೀನಿ. ಅಕ್ಕಿ ತೊಳೆದ್ಬಿಟ್ಟು ಹಾಕ್ಲಿಕ್ಕೆ, ಅಕ್ಕಿ ತೊಳೆದ್ಬಿಟ್ಟು ಹಾಕ್ತೀನಿ ರೀ. ಓಪನ್ ಆಗಿ ಕುದಿಸ್ತೀನಿ ನಾನು. ಅದು ಕುಕ್ಕರ್ ಸ್ವಲ್ಪ ಇದು ಆಗೈತಲ್ರಿ, ಹಿಂಗಾಗ್ಬಿಟ್ಟು ಓಪನ್ ಆಗಿ ಕುದಿಸ್ಕೊತೀನಿ. ಮತ್ತು ಕೊಬ್ಬರಿ ಸಾರು ಮಾಡ್ಬೇಕಂದೈತಿ, ಆದ್ರೆ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಇಲ್ಲಾಂದ್ರೆ ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡ್ಕೊತೀನಿ. ಏನು ಬೇಕಪ್ಪ ಊಟಕ್ಕೆ? ಏನು ಬೇಕು?
ಅನ್ನ.
ಅನ್ನ, ಬರೀ ಅನ್ನ ತಿನ್ನೋದು ನೋಡ್ರಿ. ಹಲ್ಲು ಹೆಂಗ್ ಬಂದವ ಸುಪ್ರಿಯ? ಎಮ್ಮಿ ಹಲ್ಲು ಹಿಂಗ್ಯಾಕ್ ಬಂದವಮ್ಮ ಅಂತ ಕೇಳ್ದೈತಿ. ಎಮ್ಮಿ ಹಲ್ಲದವ ನನ್ನ ಅಂತ ఏంದು
ಎಮ್ಮೆ ಹಾಲು.
ಹುಡುಗಿ ಭಾಳ ಅವ್ರ ಮಮ್ಮಿ ಅಂದವ್ರಿ, ಅದನ್ನೇ ಹಿಡ್ಕೊಂಡ್ ಬಂದ್ಬಿಟ್ಟಾಳು. ಅಲ್ಲ ನಮ್ಮ ತನು ಇದು ಸಾರಿ ಹಲ್ಲ ಸುಪ್ರಿಯಾನು ಎಮ್ಮಿಗತ್ಲೆ ಬಂದವ ಅಂತ ಅಂದನ, ಅದನ್ನೇ ಹಿಡ್ಕೊಂಡಾಳು. ಹಲ್ಲಿಗೆ ಯಾಕೆ ಬಂದಾವ ಅಂತ ಕೇಳ್ದಾಯ್ತು, ಎಮ್ಮಿ ಹಲ್ಲದವನು ಅಂತಾಳು. ಡುಮ್ಮಿ ಡುಮ್ಮಿ ಡುಮ್ಮಿ.
ನಡ್ರಿ ಈಗ ಅನ್ನ ಸಾರ ಮಾಡಿ ಸುಪ್ಪಕ್ಕ ಉಣ್ಣ ಕೊಡೋಣಂತ. ಹೊಸೋಗೈತಿಲ್ಲ. ಈಗ ಊಟ ಸ್ಟಾರ್ಟ್ ಆಗೈತಿ ನೋಡ್ರಿ. ಕೊಬ್ಬರಿ ಸಾರು ರೆಸಿಪಿ ಶೇರ್ ಮಾಡ್ಕೊ ಇಲ್ಲ, ನೆಕ್ಸ್ಟ್ ಟೈಮ್ ಮಾಡಿದಾಗ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಭಾಳ ಮಸ್ತ್ ಆಗುತ್ತಿದು. ಅದನ್ನ ಸೇಮ್ ಡಾಬಾ ಸ್ಟೈಲ್ ಒಳಗೆ ಹೆಂಗೆ ಇರ್ತೈತಲ್ರಿ ಕೊಬ್ಬರಿ ಸಾರು, ಅದೇ ಸೇಮ್ ಆಗುತ್ತೆ. ಈಗ ನಾನು ನಮ್ಮ ಮನೆಯವರು ಉಣ್ಣಾಕತ್ತೀವಿ ರೀ. ಆಲ್ರೆಡಿ ನಮ್ಮ ಸುಪ್ಪಕ್ಕಂದು ಊಟ ಆಗೈತಿ. ಅವ್ರ ಮಮ್ಮಿ ಏನೋ ಲೇಟ್ ಮಾಡಿ ಬರ್ತಾರಂತ ಹಾಸ್ಪಿಟ್ಲಿಂದ, ಹಿಂಗಾಗ್ಬಿಟ್ಟೆ ಒಂಬತ್ತುವರೆಗೆ ಹೋಗ್ತಾ ಅಂತ. ಟೈಮಿಗೆ ಒಂಬತ್ತುವರೆ ಆಗೈತಿ. ನಾವು ಊಟ ಮಾಡ್ಬಿಡನ್ರಿ. ಅನ್ನ ರೊಟ್ಟಿ, ಫಸ್ಟಿಗೆ ರೊಟ್ಟಿ ಉಳ್ಳೆ ನಾನು ಸ್ವಲ್ಪ ಒಂದು ರೊಟ್ಟಿ ಊಟ ಮಾಡಿಬಿಟ್ಟು ಒಂಚೂರ ಅನ್ನ ತಿನ್ನೋಣಂತ. ಬಟಾಟೆ ಪಲ್ಯ ಐತೇನ್ರಿ? ಐತೆ.
ಹ್ಞೂ ಇಲ್ಲ.
ಎಷ್ಟೇ ಐತೆ? ಆಗೈತೆ. ಹ್ಞೂ.
ಬೇಕಾ?
ಬೇಡ.
ಹ್ಞೂ.
ಹ್ಞೂ, ಸಾರು ರೊಟ್ಟಿ ಉಣ್ತೀನಿ ನಾನು. ಬರೀ ಕೊಬ್ಬರಿ ಮತ್ತು ಬೆಳ್ಳುಳ್ಳಿ ಅಷ್ಟೇ ಹಾಕಿ ಮಾಡಿದರೆ ಭಾಳ ಮಸ್ತ್ ಆಗುತ್ತೆ. ಚಲೋ ಆಗಿತ್ತಪ್ಪ. ಉಣ್ಣೋಣ ಬರ್ರಿ. ಸಾರ ರೊಟ್ಟಿ, ಕಟಕ ರೊಟ್ಟಿ ಸಂಗಟ ಭಾಳ ಮಸ್ತ್ ಹತ್ತೈತ್ರಿ. ಕಲ್ಸ್ಕೊಂಡ್ಬಿಟ್ಟು ಊಟ ಮಾಡಿಬಿಟ್ರೆ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.